ಬೇಲೂರು ಪಟ್ಟಣದ ಪೂರ್ಣಪ್ರಜ್ಞಾ ವಿದ್ಯಾಸಂಸ್ಥೆಯಲ್ಲಿ ವಿದ್ಯಾರ್ಥಿಗಳ ಸೃಜನಶೀಲತೆ ಮತ್ತು ಪ್ರತಿಭೆಯನ್ನು ಉತ್ತೇಜಿಸೋಕೆ ವಸ್ತು ಪ್ರದರ್ಶನ ಏರ್ಪಡಿಸಲಾಯಿತು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ವಿಜ್ಞಾನ, ಕಲಾ, ಕೃಷಿ, ಪರಿಸರ ಸಂರಕ್ಷಣೆ ಮತ್ತು ಸಾಂಪ್ರದಾಯಿಕ ವಸ್ತುಗಳ ವಿವಿಧ ಮಾದರಿಗಳನ್ನು ಪ್ರದರ್ಶಿಸಿ ಎಲ್ಲರ ಗಮನ ಸೆಳೆದರು. ವಿದ್ಯಾರ್ಥಿಗಳು ಶಿಕ್ಷಣದ ಜೊತೆಗೆ ವೈಜ್ಞಾನಿಕವಾಗಿ ಮುಂದುವರಿಯಬೇಕು ಅಂತ ಹೇಳಿದರು. ನಾಲ್ಕನೇ ತರಗತಿ ವಿದ್ಯಾರ್ಥಿ ರಾಮಮಂದಿರ ಮಾಡಿದ ಮಾದರಿ ಸೇರಿದಂತೆ ಮಕ್ಕಳ ಪ್ರದರ್ಶನಗಳು ಜ್ಞಾನವರ್ಧಕವಾಗಿದ್ದು, ಅನ್ನದ ಸಂರಕ್ಷಣೆ, ಆರೋಗ್ಯ ಜಾಗೃತಿ ಮತ್ತು ಕರಕುಶಲ ಪರಂಪರೆಯನ್ನು ಪರಿಚಯಿಸುವ ಕೆಲಸ ವಿದ್ಯಾರ್ಥಿಗಳು ಶ್ಲಾಘನೀಯವಾಗಿ ಮಾಡಿದ್ದಾರೆ ಅಂತ ಪತ್ರಕರ್ತರ ಸಂಘದ ಪ್ರಧಾನ ಕಾರ್ಯದರ್ಶಿ ಬಿಬಿ ಶಿವರಾಜ್ ಅಭಿಪ್ರಾಯಪಟ್ಟರು. ವಸ್ತು ಪ್ರದರ್ಶನದಲ್ಲಿ ಮಾತನಾಡಿದ ಹಿರಿಯ ಜೀವ ಸಾಲುಮರದ ತಿಮ್ಮಕ್ಕನವರಿಗೆ ನಮನ ಸಲ್ಲಿಸಿ, ಇತ್ತೀಚಿನ ಯುಗದಲ್ಲಿ ಯುವ ಜನಾಂಗ ಮೊಬೈಲ್ ವ್ಯಸನದಿಂದ ಸಂಸ್ಕೃತಿ ಮತ್ತು ಜೀವನ ಶೈಲಿಯನ್ನ ಮರೆಯಾಗಿಸುತ್ತಿರುವುದು ಚಿಂತಾಜನಕ ಅಂತ ಹೇಳಿದರು. ಪೂರ್ಣಪ್ರಜ್ಞಾ ವಿದ್ಯಾಸಂಸ್ಥೆ ಏರ್ಪಡಿಸಿದ ಈ ಪ್ರದರ್ಶನ ವಿದ್ಯಾರ್ಥಿಗಳ ನೈಜ ಪ್ರತಿಭೆಯನ್ನ ಹೊರತರುವ ಉತ್ತಮ ವೇದಿಕೆಯಾಗಿದ್ದು, ಪೋಷಕರ ಹಾಗೂ ಶಿಕ್ಷಕರ ಸಹಕಾರದಿಂದ ಮಕ್ಕಳು ತಮ್ಮ ಕೌಶಲ್ಯವನ್ನು ಸುಂದರವಾಗಿ ಪ್ರದರ್ಶಿಸಿದ್ದಾರೆ ಅಂತ ಸರ್ಕಾರಿ ವೈದ್ಯಾಧಿಕಾರಿ ಡಾಕ್ಟರ್ ಸತೀಶ್ ಶ್ಲಾಘಿಸಿದರು. ಇಂತಹ ವಸ್ತು ಪ್ರದರ್ಶನಗಳು ವಿದ್ಯಾರ್ಥಿಗಳಲ್ಲಿ ಸಂಶೋಧನಾ ಮನೋಭಾವ ಮತ್ತು ನೈಪುಣ್ಯವನ್ನು ವೃದ್ಧಿಸೋಕೆ ಮಹತ್ವದ ಪಾತ್ರ ವಹಿಸುತ್ತೆ ಅಂತ ಹೇಳಿದರು. ಮುಂದಿನ ಉತ್ತಮ ಪ್ರಜೆಗಳಾಗಬೇಕಾದ ಮಕ್ಕಳಿಗೆ ತಮ್ಮ ಪ್ರತಿಭೆಯನ್ನು ತೋರಿಸೋಕೆ ಇದು ಒಳ್ಳೆಯ ವೇದಿಕೆ ಅಂತ ಅವರು ತಿಳಿಸಿದರು. ಪ್ಲಾಸ್ಟಿಕ್ ಬಳಕೆಯಿಂದ ನಿಸರ್ಗ ಹಾಳಾಗ್ತಿರುವ ಈ ದಿನಗಳಲ್ಲಿ ಪರಿಸರ ಸಂರಕ್ಷಣೆ ಬಗ್ಗೆ ಅರಿವು ಮೂಡಿಸೋಕೆ ಇಂತಹ ಕಾರ್ಯಕ್ರಮಗಳು ಸಹಕಾರಿ ಅಂತ ಶಾಲೆಯ ಪ್ರಾಂಶುಪಾಲ ಪ್ರಶಾಂತ್ ಶ್ಲಾಘಿಸಿದರು.
ಅರಿವನ್ನು ಮೂಡಿಸಬೇಕು, ಬರೀ ಪುಸ್ತಕದ ಬದನೆಕಾಯಿ ಆಗಬಾರದು ಅನ್ನೋ ಉದ್ದೇಶದಿಂದ ಎಸ್ ಡಿ ಜಿ ಆಕ್ಟಿವಿಟಿನ ಮಾಡಿದ್ವಿ. ಈ ವರ್ಷ ಏನು ಮಾಡಿದ್ವಿ, ಪ್ರತಿ ಸಲ ನಾವು ಎರಡು ವರ್ಷಕ್ಕೊಂದ್ಸಲ ಈ ಎಕ್ಸಿಬಿಷನ್ ಮಾಡ್ತೀವಿ. ಒಂದು ವರ್ಷ ಮಕ್ಕಳ ಸಂತೆ, ಒಂದು ವರ್ಷ ಎಕ್ಸಿಬಿಷನ್ ಮಾಡ್ತೀವಿ. ಈ ವರ್ಷ ಅದೊಂದು ಹೊಸದಾಗಿ ನಾವು ಶಾಲೆಯಲ್ಲಿ ಇಂಟ್ರೊಡ್ಯೂಸ್ ಮಾಡಿರುವಂಥದ್ದು ಎಸ್ ಡಿ ಜಿ ಆಕ್ಟಿವಿಟೀಸ್. ಅದರಲ್ಲಿ ಒಟ್ಟು ಹದಿನೇಳು ಟಾಪಿಕ್ಸ್ ಇದ್ದಾವೆ. ನಮ್ಮಲ್ಲಿ ಶಾಲೆಯ ಮಕ್ಕಳನ್ನ ಐದು ಗುಂಪುಗಳಾಗಿ ಮಾಡಿದ್ವಿ. ಪಂಚಭೂತಗಳ ಹೆಸರು ಕೊಟ್ಟು ಐದು ಗುಂಪುಗಳಾಗಿ ಮಾಡಿದ್ವಿ. ಪ್ರತಿ ಗುಂಪಿಗೆ ಒಂದೊಂದು ಟಾಪಿಕ್ ಕೊಡ್ತೀವಿ. ಫಾರ್ ಎಕ್ಸಾಂಪಲ್, ಈಗ ಒಂದು ಹೌಸಿಗೆ ಪಾವರ್ಟಿ ಅನ್ನೋ ಟಾಪಿಕ್ ಕೊಟ್ಟಿದ್ವಿ, ಇನ್ನೊಂದಕ್ಕೆ ಹೆಲ್ತ್ ಅನ್ನೋದು ಕೊಟ್ಟಿದ್ವಿ, ಇನ್ನೊಂದಕ್ಕೆ ಝೀರೋ ಹಂಗರ್ ಅಂತ ಕೊಟ್ಟಿದ್ವಿ. ಈ ಥರ ಒಂದೊಂದು ಹೌಸಿಗೆ ಒಂದೊಂದು ಟಾಪಿಕ್ ಅನ್ನು ಕೊಟ್ಟು ಅವರು ಅವ್ರಿಗೆ ಒಂದು ಹೌಸಿಗೆ ಹದಿನೈದು ದಿವಸ ಟೈಮು, ಅವ್ರು ನೋಟಿಸ್ ಕೊಡಲ್ಲ, ಅದನ್ನು ಎಕ್ಸಿಬಿಟ್ ಮಾಡ್ತಾರೆ. ಅದನ್ನು ಎಲ್ಲವನ್ನು ಕೂಡ ಒಗ್ಗೂಡಿಸಿ ಇವತ್ತು ಒಂದೊಂದು ರೂಮಲ್ಲಿ ಇಟ್ಟಿದ್ದಾರೆ. ಅದರ ಉದ್ದೇಶ ಇಷ್ಟೇ, ಮಕ್ಕಳಿಗೆ ಅದರ ಬಗ್ಗೆ ಜ್ಞಾನ ಬರಬೇಕು. ಒಂದು ಅವರು ತಯಾರಿಸುವಾಗ, ಮಕ್ಕಳೇ ತಯಾರಿಸ್ತಾರೆ, ಮಕ್ಕಳು ತಯಾರಿಸುವಾಗ ಅವರಿಗೆ ಅದರ ಬಗ್ಗೆ ಜ್ಞಾನ ಬರ್ತದೆ. ಅದರ ಜೊತೆಗೆ ಉಳಿದವರು ಅದನ್ನು ಓದಿದಾಗ ಅವರಿಗೆ ಅದರ ಬಗ್ಗೆ ಸ್ವಲ್ಪ ಅರಿವು ಮೂಡ್ತದೆ. ಈಗ ನಮ್ಮಲ್ಲಿ ಆಗ್ತಿರುವಂತಹ ಸಮಸ್ಯೆಗಳ ಬಗ್ಗೆ ಜನರಿಗೆ ಅರಿವು ಮೂಡಬೇಕು. ಯಾಕಂದ್ರೆ ಮುಂದೆ ಅವರು ದೇಶದ ಪ್ರಜೆಗಳಾಗಿ ಅದನ್ನು ಪರಿಹಾರ ಮಾಡಬೇಕು ಅನ್ನೋದು ಉದ್ದೇಶ.
ಶಿಕ್ಷಣದ ಜೊತೆಗೆ ಮಕ್ಕಳಿಗೆ ಒಳ್ಳೆ ಉತ್ತಮವಾದಂಥ ಕ್ರೀಡೆ ಜೊತೆಗೆ ಮಕ್ಕಳು ಈಗಿನ ಪ್ರಪಂಚಕ್ಕೆ ಯಾವ ರೀತಿ ನಡ್ಕೋಬೇಕು ಅನ್ನೋದನ್ನು ಕೂಡ ಉತ್ತಮ ತೋರಿಸ್ಕೊಡ್ತಿದ್ದಾರೆ. ಇವತ್ತು ಮಕ್ಕಳು ವಸ್ತು ಪ್ರದರ್ಶನವನ್ನು ಮತ್ತು ವಿಜ್ಞಾನಕ್ಕೆ ಸಂಬಂಧಪಟ್ಟಂಗೆ ಮಾಡಿದ್ದಾರೆ. ವಸ್ತು ಪ್ರದರ್ಶನಕ್ಕೆ ಮಾಡ್ಕೊಂಡಂಗೆ ನಾಲ್ಕನೇ ತರಗತಿ ವಿದ್ಯಾರ್ಥಿಯೊಬ್ಬರು ಶ್ರೀ ರಾಮ ಮಂದಿರವನ್ನು ಮಾಡಿದ್ದಾರೆ. ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಅದನ್ನು ನಮಗೆ ನೋಡಲಿಕ್ಕೆ ಸ್ವಲ್ಪ ಅನ್ನಿಸುತ್ತೆ, ಆದರೆ ಅವ್ರು ತುಂಬ ಕಷ್ಟಪಟ್ಟು ಮಾಡಿದ್ದಾರೆ ಅಂತ ಅದರಲ್ಲಿ ಮಾಡಿರೋದನ್ನು ನೋಡಿದ್ರೆ ಅದ್ರಲ್ಲಿ ಅರ್ಥ ಆಗುತ್ತೆ. ಹಾಗೆಯೇ ಏನಿವತ್ತು ರೈತ ಬೆಳೆದಂಥ ಅನ್ನವನ್ನು ನಾವು ವೇಸ್ಟ್ ಮಾಡ್ತಾ ಇದ್ದೀವಿ, ಅದನ್ನು ಮತ್ತೆ ಉಳಿಸ್ಬೇಕು ಅನ್ನೋ ಥರದ್ದು ಕೂಡ ಅವರು ಮಾಡಿದ್ದಾರೆ. ಇದರಿಂದ ವಿದ್ಯಾರ್ಥಿಗಳಿಗೂ ಒಂದು ಅರಿವು ಮೂಡಿಸಿದಂಥ ಒಂದು ಸಾರ್ಥಕತೆ ಆಗುತ್ತೆ. ಆ, ಜೊತೆಗೆ ವಿದ್ಯಾರ್ಥಿಗಳಲ್ಲಿ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿನ ಹೇಗೆ ಆರೋಗ್ಯ ಕೆಡ್ತಾ ಇದೆ, ಅದನ್ನೆಲ್ಲ ಉತ್ತಮವಾದ ರೀತಿಯಲ್ಲಿ ಆ, ಆರೋಗ್ಯವನ್ನು ಕಾಪಾಡ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ಅದಕ್ಕೆ ಏನು ಬೇಕು ಆ- ಆ ರೀತಿನೆಲ್ಲ ಮಾಡಿದ್ದಾರೆ. ಅದಲ್ಲದೆ ಈಗ ನಮ್ಮ ತಾತ ಅಜ್ಜಂದಿರ ಕಾಲದಲ್ಲಿ ಬಳಸ್ತಿರ್ತಕ್ಕಂಥ ಆ, ಉತ್ತಮವಾದ ಪಾತ್ರೆಗಳನ್ನೆಲ್ಲ ಮತ್ತು ಅವ- ಆ- ಆಗಿನ ದೇ- ದೇವರಿಗೆ ಯಾವ ರೀತಿ ದೀಪಗಳನ್ನೆಲ್ಲ ಮಾಡ್ತಿದ್ರು, ಸೇರು ಪಾವು ಅಂತ ಹೇಗೆ ನಾವು ಕರಿತೀವಿ, ಹಾಗೆ ಎಲ್ಲ ಅದೆಲ್ಲ ಮರ್ತೋಗಿದೆ. ಅದನ್ನೆಲ್ಲ ಮತ್ತೆ ಮರುಕಳಿಸುವಂಥ ಒಂದು ಪ್ರಯತ್ನವನ್ನು ಪೂರ್ಣಪ್ರಜ್ಞಾ ವಿದ್ಯಾಸಂಸ್ಥೆ ಮಾಡ್ತಾ ಇದೆ. ಆ, ಇದಲ್ಲದೆ.
ಈ ವೇಳೆ ವಿದ್ಯಾರ್ಥಿಗಳ ಕಲ್ಪನೆ ಮತ್ತು ಕೌಶಲ್ಯಗಳನ್ನು ಗುರುತಿಸಿದ ಶಿಕ್ಷಕರು ಮತ್ತು ಪೋಷಕರು ಅವರ ಪ್ರಯತ್ನವನ್ನು ಶ್ಲಾಘಿಸಿದರು. ಪ್ರದರ್ಶನವನ್ನು ಸ್ಥಳೀಯರು, ಪೋಷಕರು ಹಾಗೂ ಶಿಕ್ಷಕ ವರ್ಗ ಸಮೂಹವಾಗಿ ವೀಕ್ಷಿಸಿ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿಯನ್ನು ನೀಡಿದರು. ಈ ಸಂದರ್ಭದಲ್ಲಿ ವಿದ್ಯಾಸಂಸ್ಥೆಯ ಜಂಟಿ ಕಾರ್ಯದರ್ಶಿ ಅನಂತಸ್ವಾಮಿ, ಮುಖ್ಯ ಶಿಕ್ಷಕಿ ಶ್ರೀನಿಧಿ ಸೇರಿದಂತೆ ಇತರರು ಹಾಜರಿದ್ದರು.